ನಿಮ್ ಕಾಂಟ್ಯಾಕ್ಟ್ ಅಲ್ಲಿರೋ ಯಾರಿಗಾದ್ರೂ ಕಾಲ್ ಮಾಡಿ ಅರ್ಜೆಂಟ್ 1K amount ಬೇಕು ಅಂದ್ರೆ ಕೊಡ್ತಾರಾ?
ಕೊಡ್ತಾರೆ.
ಕೇಳಿ ನೋಡಿ.
ಹಲೋ.
ಹೇಳ.
ಎಲ್ಲಿದ್ಯಾ?
ಹುಣಸೂರು.
ನಂಗೊಂದ್ ಹೆಲ್ಪ್ ಆಗ್ಬೇಕಿತ್ತು.
ಏನು?
1K amount ಇದ್ರೆ ಹಾಕಿರ್ತೀಯಾ?
ಯಾಕೆ, ಕೊಟ್ಟಿಲ್ವಾ?
1K amount ಇದ್ರೆ ಹಾಕಿರೋ.
ಯಾಕೆ, ನಿನ್ ಫ್ರೆಂಡ್ಸ್ ಯಾರು ಕೊಟ್ಟಿಲ್ವಾ?
ಫ್ರೆಂಡ್ಸ್ ಯಾರು ಇಲ್ಲ, ನೀನೇ ಫ್ರೆಂಡ್.
ಅಯ್ಯೋ, ಈ ತರ ಡೈಲಾಗ್ ಕೇಳಿಲ್ಲ.
ಪ್ಲೀಸ್, 1K.
ನಿನಗ್ ಬೇಜಾನ್ ಜನ ಅವರಲ್ಲಿ. ಇನ್ಸ್ಟಾದಲ್ಲಿ ಒಂದು "let's talk" ಅಂತ ಹಾಕು. ಸುಮಾರು ಜನ ಬೆಸ್ಟ್ ಫ್ರೆಂಡ್, ಬೆಸ್ಟ್ ಫ್ರೆಂಡ್ ಅಂತ ಮೆಸೇಜ್ ಹಾಕ್ತಾರೆ. ಎಲ್ಲರಿಗೂ ವಾಪಸ್ ಬೆಸ್ಟ್ ಫ್ರೆಂಡ್ 1K ಕೊಡಿ, ಬೆಸ್ಟ್ ಫ್ರೆಂಡ್ 1K ಕೊಡಿ ಅಂತ ಮೆಸೇಜ್ ಹಾಕು.
ಬ್ರೋ, ಈ ತರ.
ಅಯ್ಯೋ, ನಿನ್ನ ಫೋನ್ ಚಾಟ ಎಲ್ಲ 101 ಜನಕ್ಕೂ ಬೆಸ್ಟ್ ಫ್ರೆಂಡ್, ಬೆಸ್ಟ್ ಫ್ರೆಂಡ್ ಅಂತ ಇವಾಗ ನಾವು ಫ್ರೆಂಡ್ ಅಂತ.
ಓ ಲೋ, ನೋಡು, 1K ಅಷ್ಟೇ.
ಲೇ, ನಾನೇ ಬೇರೆ ಟೆನ್ಷನ್ ಇದ್ದೀನಿ. ಕಾರ್ ಮೊನ್ನೆ ಆಕ್ಸಿಡೆಂಟ್ ಆಗ್ಬಿಟ್ಟು ರೆಡಿ ಮಾಡ್ಸಕ್ ಬಂದಿರೋದ್ ನಾವು.
ಆದ್ರೂ ನಾವೆಲ್ಲ ಎಲ್ಲಿ ಅಲ್ವಾ?
ನಿನ್ನ ನಿಮ್ಗೆ ಅವರಲ್ಲಪ್ಪ. ಹಾ, ಊರೂರೇ ನಿಮ್ ಮಾಡಿ.
ಸರಿ, ಬಾಯ್.